ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿವಾಹ ವಾರ್ಷಿಕೋತ್ಸವ. ಸ್ನೇಹಿತರೆ, ಇವತ್ತು ನಮ್ಮದು eight years wedding anniversary. So ನಮ್ಮದು ಮದುವೆ ಆಗಿದ್ದು ಎರಡು ಸಾವಿರದ ಹದಿನಾರು ಜೂನ್ ಇಪ್ಪತ್ತ ಏಳರಲ್ಲಿ. ಸೊ ನಮಗೆ ಅದು ಮದ್ ನಮ್ಮ ಮದುವೆ ದಿನ ಮೈಸೂರು ಮಹಾರಾಜ್ ಯದುವೀರ್ ಒಡೆಯ ಅವ್ರದ್ದು ಕೂ ಒಡೆಯರ್ ಅವ್ರದ್ದು ಕೂಡ ಅವತ್ತೇ ಮದುವೆ. ಸೊ ಅದೊಂದು ಮೆಮೊರಬಲ್. ಸೊ ಅವ್ರ ಮದುವೆ ದಿನ ನಾವು ಮದುವೆ ಆಗಿರೋದು ತುಂಬ ಖುಷಿ ಕೊಡುತ್ತೆ. ಸೊ ಅವ್ರದ್ದು ಐದು ಅಂದರೆ ಅವ್ರದ್ದು ಬಾ ಬ್ರಾಹ್ಮಿ ಮುಹೂರ್ತದಲ್ಲಿ ಇತ್ತು. ಸೊ ನಮ್ಮದು ಬಂದು ಹನ್ನೆರಡೂವರೆ ಧಾರೆ ಇತ್ತು, ಅವ್ರದ್ದು ಐದೂವರೆ ಬೆಳಿಗ್ಗೆ ಆ ಟೈಮಿಗೆ ಧಾರೆ ಇತ್ತು ಸ್ನೇಹಿತರೆ. ಸೊ ನನಗೆ ನನ್ನ ಆ್ಯನಿವರ್ಸರಿ ನೆನ್ಪು ಬಂದಾಗೆಲ್ಲ ಸೊ ಅವ್ರದ್ದು ಆ್ಯನಿವರ್ಸರಿ ಅಂತ ಇಲ್ಲಿ ನೆನ್ಪು ಬರುತ್ತೆ ಸ್ನೇಹಿತರೆ. ನಾನು ಇವತ್ತು ಯಾವ ಥರ ಕಾಣಿಸ್ತಿದ್ದೀನಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಸೊ ಇವತ್ತು ನಮ್ಮೂರ ಕಡೆ ಎಲ್ಲ ಮಳೆ ಬರ್ತಿದೆ. ಮಳೆ ಅಂದರೆ ಸೋನೆ ಬರ್ತಿದೆ. ಸೊ ಅದರಿಂದ ಎಲ್ಲೂ ಹೋಗೋಕ್ಕಾಗ್ತಿಲ್ಲ. ಸೊ ಮನೆಯಲ್ಲೇ ಇದ್ದೀನಿ ಸ್ನೇಹಿತರೆ. ನೋಡೋಣ ಸಂಜೆ ಅಷ್ಟರೊಳಗೆ ಮಳೆ ಏನಾದರೂ ಅಂದರೆ ಸೋನೆ ಎಲ್ಲ ನಿಂತರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಇವತ್ತು ಗುರುವಾರ ಆಗಿರೋ ಕಾರಣ ರಾಘವೇಂದ್ರ ದೇವಸ್ಥಾನ ಅಥವಾ ಸಾಯಿಬಾಬಾ ದೇವಸ್ಥಾನ ಎರಡರಲ್ಲಿ ಯಾವುದಕ್ಕಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗ್ತೀನಿ ಇಲ್ವೋ ಅನ್ನೋದು ಗ್ಯಾರಂಟಿ ಇನ್ನೂ ಇಲ್ಲ. ಸೊ ಸ್ನೇಹಿತರೆ, ಇವತ್ತು ಬೆಳಿಗ್ಗೆನೆ ದೇವ್ರ ಪೂಜೆ ಎಲ್ಲ ಮುಗಿಸಿದ್ದೆ. ಸೊ ಮನೇಲಿ ಸ್ಪೆಷಲ್ ಅಂತ ಬಾತು ಮತ್ತು ಮೊಸರನ್ನ, ಅದಾದಮೇಲೆ ಕೇಸರಿ ಬಾತು ಮತ್ತು ಬೋಂಡನ ಮಾಡ್ಕೊಂಡಿದ್ದೆ. ಸೊ ಅಷ್ಟೇ. ಅದ್ರ ಬಿಟ್ಟರೆ ಮಧ್ಯಾಹ್ನಕ್ಕೂ ಕೂಡ ಅದೇನೇ ಆಗುತ್ತೆ. ಸೊ ಮಧ್ಯಾಹ್ನಕ್ಕೂ ಮತ್ತೇನು ಮಾಡಲ್ಲ. ನೋಡೋಣ ಸಂಜೆ ಏನಾಗುತ್ತೆ ಅಂತ ಹೇಳಿ. ಸದ್ಯಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಂದ್ಕೊಂಡಿದ್ದೀವಿ, ಹೋದರೆ ಖಂಡಿತ ವ್ಲಾಗ್ ಮಾಡ್ತೀನಿ ಸ್ನೇಹಿತರೆ. ಸೊ ನಮ್ಮದು ಆ್ಯನಿವರ್ಸರಿ ವ್ಲಾಗ್ನ ನಾನು ಎಷ್ಟಾಗುತ್ತೆ ಅಷ್ಟನ್ನು ಎಷ್ಟಾಗುತ್ತೆ ಅಷ್ಟನ್ನು ವೀಡಿಯೋ ಮಾಡ್ಕೊಂಡಿರ್ತೀನಿ. ಸೊ ನಮ್ಮದೇನು ಸೆಲೆಬ್ರೇಷನ್ ಅಂತ ಏನಿಲ್ಲ ಸ್ನೇಹಿತರೆ. ಸೊ ಹಾಗೆ ಮಾಮೂಲಿ ಮನೇಲಿ ದೇವ್ರ ಪೂಜೆ ಅಷ್ಟೇ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು, ಮನೇಲಿ ಸಿಹಿ ಮಾಡೋದು ಅಷ್ಟೇ. ಬಟ್ ಆದರೂ ಇವತ್ತು ಯಾವ ಥರ ಹೋಯ್ತು ಅನ್ನೋದನ್ನ ನಾನು ನಿಮ್ಗೆ ನಾಳಿನ ವ್ಲಾಗಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಸೊ ಇವತ್ತು ನನ್ನ ವೆಯ್ಟ್ ಲಾಸ್ದು ಇವತ್ತು ಚೀಟ್ ಮೀಲ್ ಮಾಡಿದ್ದೀನಿ, ಅಂದರೆ ಪೋರ್ಷನ್ ಕಂಟ್ರೋಲ್ ಮಾಡಿದ್ದೀನಿ. ಬಟ್ ಆದರೆ ಸೊ ಸ್ವೀಟೆಲ್ಲ ತಿನ್ಕೊಂಡಿದ್ದೀನಿ. ನೋಡೋಣ, ಇವತ್ತು ಚೀಟೆ ಆದರೂ ಪರವಾಗಿಲ್ಲ ಅಂತೇಳಿ ನಾನೇ ಅಕ್ಸೆಪ್ಟ್ ಮಾಡ್ಕೊಬಿಟ್ಟಿದ್ದೀನಿ ಆಲ್ರೆಡಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗ್. ಎಲ್ಲರೂ ಕೂಡ ನಿಮ್ಮ ಬೆಸ್ಟ್ ವಿಶಸ್ನ ನಮಗೆ ತಿಳಿಸ್ಲಿ ಅಂತ ಹೇಳ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗೈತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thank you.